ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನಡೆದ ಆರೋಗ್ಯ ತಪಾಸಣೆ ಶಿಬಿರ ಶಿರಾನಗರದ ವಾರ್ಡ್ ನಂಬರ್ ಹದಿನೇಳರ ಉರ್ದು ಶಾಲೆಯಲ್ಲಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಮತ್ತು ಇತರೆ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಸಹಭಾಗಿತ್ವದಲ್ಲಿ ನಗರದಲ್ಲಿ ಏರ್ಪಡಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನೂರಾರು ಜನ ಕಾರ್ಮಿಕರು ಭಾಗವಹಿಸಿ ಆರೋಗ್ಯ ತಪಾಸಣೆ ಅನುಕೂಲವನ್ನು ಪಡೆದುಕೊಂಡರು. ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಥೈರಾಯ್ಡ್, ಕ್ಯಾಲ್ಸಿಯಂ, ಮಧುಮೇಹ, ಕಣ್ಣಿನ ಪರೀಕ್ಷೆ, ಶ್ವಾಸಕೋಶ ಸೇರಿದಂತೆ ವಿವಿಧ ಪರೀಕ್ಷೆಗಳನ್ನು ನಡೆಸಲಾಯಿತು. ಕಟ್ಟಡ ಕಾರ್ಮಿಕ ಕಾರ್ಡ್ ಹೊಂದಿದವರಿಗೆ ಮೊದಲ ಆದ್ಯತೆ ನೀಡಿ ಪ್ರತಿಯೊಬ್ಬರಿಗೂ ಕೂಡ ಈ ಆರೋಗ್ಯ ತಪಾಸಣೆ ಸೌಲಭ್ಯವನ್ನು ದೊರಕಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಹಾಗೂ ಕಟ್ಟಡ ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಕಾರ್ಮಿಕರು ಹಾಗೂ ಪ್ರಮುಖರು ಹಾಜರಿದ್ದರು. Tippesh, Karnataka public news, Sira.
ಯಾವಾಗಲೂ ಬಂದು ಬಂದು ಕಾಣಿಸುತ್ತಾ? ಕಣ್ಣಿಗೆ ಚಿಕ್ಕ ಅಕ್ಷರ ಎಲ್ಲ ಕಾಣಿಸುತ್ತಾ? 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 ವಯಸ್ಸೆಷ್ಟು ನಿಮಗೆ? ಐವತ್ತಾ? ಮತ್ತೆ ಕಾಣಿಸಿಲ್ಲ? ಎಲ್ಲ ಕಾಣಿಸುತ್ತಾ ಈಗ? ಏನು ತೊಂದರೆ ಇಲ್ಲ? ಇಲ್ಲಿ ಇದು ನೋಡಿ, ಹಾಕಿದ್ರೆ ಚೆನ್ನಾಗಿದೆ, ತೆಗೆದ್ರೆ ಚೆನ್ನಾಗಿದೆ. ಇವಾಗ ಕಾಣಿಸುತ್ತೆ.
ಸೈಯದ್ ಕಲೀಮ್ ಅಂತ. ನಮ್ಮ ಹದಿನೇಳು ನಂಬರ್ ವಾರ್ಡ್ನಲ್ಲಿ ಮಹಬೂಬ್ ನಗರ್ನಲ್ಲಿ ಉರ್ದು ಶಾಲೆ ಐತಲ್ಲ, ಇಲ್ಲಿ ಎಲ್ಲ ಕಾರ್ಮಿಕರಿಗೆ ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕಾರ್ಮಿಕರು ಬಂದು ಇಲ್ಲಿ ಹೆಲ್ತ್ ಚೆಕಪ್ ಮಾಡ್ಕೊಳ್ರಿ. ವಯಸ್ಸಾದವರು ಬಂದು ಚೆಕಪ್ ಮಾಡಿರಿ. ಎಲ್ಲ ಸರ್ಕಾರದಿಂದ ಎಲ್ಲ ಉಚಿತ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ಅನುಕೂಲ ಆಗುತ್ತೆ. ಬೇರೆ ಕಡೆ ಹೋದರೆ ಎಲ್ಲ ಇದು ಸಾನೆ ದುಡ್ಡಾಗುತ್ತೆ. ಇದಕ್ಕಿನ್ನ ಗೌರ್ಮೆಂಟಿಂದ ನಮಗೆ ಎಲ್ಲ ಕಾರ್ಮಿಕರಿಗೆ ಬಿಟ್ಟವ್ರೆ, ಎಲ್ಲ ಸವಲತ್ತು ಮಾಡವ್ರೆ. ಎಲ್ಲ blood checkup, sugar, B P ಎಲ್ಲ ಚೆಕಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಿಗೂ ಅದೇ ಹೇಳೋದು, ವಯಸ್ಸಾದವರು ಆದಷ್ಟು ಬೇಗ ಬಂದು ಹೆಲ್ತ್ ಚೆಕಪ್ ಮಾಡ್ಕೊಳ್ರಿ, ಎಲ್ಲರಿಗೂ ಒಳ್ಳೆಯದು. ನಾವು ಕಾರ್ಮಿಕರು ಕೆಲಸ ಮಾಡೋಕೆ ಹೋಗ್ತೀವಿ, ಏನಾನ ಸಣ್ಣ ಪುಟ್ಟ ಏಟ್ ಬೀಳುತ್ತೆ, ಮುಂದೆ ತೊಂದರೆ ಆಗುತ್ತೆ. ಇದಕ್ಕೆಲ್ಲ ಇದೆಲ್ಲ ಮಾಡ್ಕೊಂಡ್ರೆ ಒಳ್ಳೆ ಸೌಲಭ್ಯ ಮಾಡಿಕೊಡ್ತಾರೆ ಗೌರ್ಮೆಂಟಿಂದ. ನೋಡಿ ಮಾಡಿಕೊಡ್ರಿ. ಇವರು ಬಂದು ಚೆಕಪ್ ಮಾಡ್ತಾ ಇರೋರ್ಗು ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮ್ಮಂಥವ್ರು ಬಡವ್ರಿಗೆ ಆಗಲ್ಲ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಚೆಕಪ್ ಮಾಡಿಸ್ಕೊಂಬರಕ್ಕಾಗಲ್ಲ, ಭಾಳ ಖರ್ಚು ಬರುತ್ತೆ ಇದಕ್ಕೆಲ್ಲ. ಇದೆಲ್ಲ ಗೌರ್ಮೆಂಟ್ಗೂ ಧನ್ಯವಾದ ಹೇಳ್ತೀನಿ. ಅಂಥ ಸ್ಕೀಮು ಇನ್ನೂ ಒಳ್ಳೆ ಒಳ್ಳೆ ಸ್ಕೀಮ್ ಬಿಟ್ಟರೆ ಎಲ್ಲರಿಗೂ ಬಡವ್ರಿಗೆ ಅನುಕೂಲ ಆಗುತ್ತೆ.
ಹ್ಮ್, ದಯವಿಟ್ಟು ಅಷ್ಟೇ ಕೇಳ್ಕೊಂಬೋದು. ಅವ್ರೂ ಬಂದು ಚೆಕಪ್ ಮಾಡ್ತಾಯಿದ್ದಾರೆ, ನಾವು ಅವ್ರಿಗೆ ಸಹಕಾರ ಕೊಡಬೇಕು. ಬಂದು ಚೆಕಪ್ ಮಾಡ್ಕೊಳ್ಳಿ ಅಷ್ಟೇ. ನನ್ನ ಮಾತು ಮುಗಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.